ಜಯಮ್ಮ, ನಾನಿವತ್ತು ಈ ಪೊಲೀಸ್ ಸ್ಟೇಷನಾಗ ಬಂದು ಕುತ್ಕೊಂಡಂಗಾಯ್ತು. ಏನಾರು ಜಯಮ್ಮನ ಕಷ್ಟದಾಗಳೆ ಸಹಾಯ ಮಾಡೋಣ ಅಂತ ನಾನು ಬಂದರೆ ಎಂಥ ಕೆಲಸ ಮಾಡ್ದೆ ಜಯಮ್ಮ? ಆ ಕಾರುಣ್ಯಕ್ಕೆ ಹಂಗೆ ಮಾಡಿದೆ. ಬಾಯಿ ಮುಚ್ಕೊಂಡಿರ್ಬೇಕು. ನಾನೇನು ಮಾಡಿಲ್ಲ, ನೀನೇ ಅವಳು ತಲೆ ಕೊಡ್ದಿದ್ದು. ಹಾಂ, ತಲೆ ಕೊಡ್ದೆ ಅವಳು ಬಿದ್ದೋದ್ಲು. ಅಯ್ಯೋ, ನೀನು ಬಾಯಿಗೆ ಕುಗುಳು ಬಿದ್ದಿದ್ದು ಸಾಯ. ಏನಾಯ್ತು ಇಂಥ ಮಾತು ಬೊಗಳ್ತಾ ಇದೆಯಾ? ನಾನು ಹೊಡೆದಿದ್ದು ಕಾರುಣ್ಯಕ, ನೀನೆಲ್ಲ ಹೊಡೆದಿದ್ದು. ನಾನು ಒಂದೇ ಒಂದು ಏಟ್ ಹಾಕಿಲ್ಲ ಅವಳ್ಕ. ಹಾಂ, ಒಂದೇ ಒಂದು ಏಟ್ ಹಾಕಿಲ್ಲ, ಹೊಡೆದೋನೆ ನೀನು. ಜಯಮ್ಮ, ದೇವರಣೆಗೂ ನಿಂಗೆ ಒಳ್ಳೆ ಸಾವು ಬರಲ್ಲ ಜಯಮ್ಮ, ಒಳ್ಳೆ ಸಾವಂತೂ ಬರೋದೇ ಇಲ್ಲ. ಹ್ಞೂ, ನಿನಗೆ ಬರಬಾರ್ದು ಸಾವೇ ಬರೋದು, ಹುಳ ಬಿದ್ದೇ ಸಾಯೋದು ನೀನು. ನಾನು ಹೊಡೆದ್ನ ಕಾರುಣ್ಯನಾ? ನೀನು ಇವತ್ತೇ ಸಾಯಿಸ್ಬಿಡ್ತೀನಿ ಜಯಮ್ಮ, ನೀನು ಮಾತ್ರ ಬದುಕಿ ಕುಡ್ದು ಅಂದ್ರೆ ಬದುಕಿ ಕುಡ್ದು ಸತ್ತೋಗ್ಬೇಕು ನೀನು. ಹಾ, ನಾನು ಸಾಯ್ಸಕ್ಕ ಕುರಿನ ಕೋಳಿನ? ಬಾಯಿ ಮುಚ್ಕೊಂಡು ಅಲ್ಲಿ ಕೂತ್ಕ. ಇವಾಗ ಶಾನ್ಬರ್ಗರು ಮೊಮ್ಮಗಳನ್ನ ಸಾಯಿಸಿದ್ಯಾ? ಇನ್ನ ಜೀವಾವಧಿ ಶಿಕ್ಷೆ ಆಗ್ತದ ಏನೋ ನಿಂಕ, ಅನ್ಭೋಗ್ಸ್ಬೇಕಲ್ಲ. ಹ್ಞೂ, ನಾನೆಲ್ಲ ಕಾರುಣ್ಯನ ಸಾಯಿಸಿದ್ದು, ನೀನ್ ಸಾಯಿಸಿದ್ದು, ನೀನ್ ಸಾಯಿಸಿದ್ದು ನಾನಲ್ಲ ಜಯಮ್ಮ, ನೀನ್ ಸಾಯಿಸಿದ್ದು ನಾನಲ್ಲ, ನೀನ್ ಸಾಯಿಸಿರೋದು ನಾನಲ್ಲ, ನೀನೇ ಸಾಯಿಸಿದ್ದು ನಾನು ನೋಡಿದ್ದೀನಿ, ನೀನ್ ಸಾಯಿಸಿರೋದು ನಾನಲ್ಲ.
ಥೋ, ಇವರು ಹೊಟ್ಟೆ ಉದ್ದು. ಹೇಯ್, ಬಾಯಿ ಮುಚ್ಕೊಂಡು ಕುತ್ಕೊಂತೀರಾ ಮೇಡಮ್ ಬರೋರ್ಕುನು?
ಸರ್, ನಾನಲ್ಲ ಸರ್ ಸಾಯಿಸಿದ್ದು, ಈ ಅಮ್ಮನೆ ಸಾಯಿಸಿದ್ದು. ನಾಸಿರಪ್ಪ, ನಾನಲ್ಲ ನಾಸಿರಪ್ಪ ಸಾಯಿಸಿದ್ದು, ಈ ಅಪ್ಪನ ರಾಜಪ್ಪನ ಸಾಯಿಸಿದ್ದು. ನಾಸಿರಪ್ಪ, ನಾನು ಏನು ಮಾಡಿಲ್ಲ, ಈ ಅಪ್ಪನ ಸಾಯಿಸ್ಬಿಟ್ಟು ಗೋಣಿ ಚೀಲದಾಗ ತುಂಬಿತ್ತು, ನಾನೇನು ಮಾಡಿಲ್ಲ ನಾಸಿರಪ್ಪ, ನಾನು ಮನೆ ಕೊಡ್ತೀನಿ.
ಹೌದು ಜಯಮ್ಮ, ಬಾಯಿ ಮುಚ್ಕೊಂಡಿರಮ್ಮ ಸ್ವಲ್ಪ ಹೊತ್ತು, ಮೇಡಮ್ ಬರಲಿ.
ನಾಸಿರ್, ನಾಸಿರ್, ಏನು ಮಾಡ್ತಾಯಿದ್ದೀರಾ?
ಇದ್ದೀನಿ ಮೇಡಮ್. ಮೇಡಮ್ ಹೆಂಗಿದೆ ಮೇಡಮ್ ಕಾರುಣ್ಯಗೆ?
ಇಲ್ಲ ನಾಸಿರ್, ಉಳಿಲಿಲ್ಲ ಮಗು.
ಮೇಡಮ್ ಏನು ಮೇಡಮ್ ಈ ಥರ ಹೇಳ್ತಾ ಇದ್ದೀರಾ? ಹಾಂ
ಇವ್ರಿಗೆ ಎಷ್ಟೊತ್ತಾಗಿತ್ತೋ ಏನೋ, ಚೀಲದೊಳಗಡೆ ಹಾಕಿ ಮಗು ಪ್ರಾಣ ಅವಾಗೆ ಹೋಗಿದೆ ನಾಸಿರ್. ನಾನು ಹೋಗ್ತಾ ಇದ್ದೀನಿ ನಾಸಿರ್ ಈಗ ಮನೆ ಹತ್ರ, ನನಗೆ ಹಾಫ್ ಡೇ ರಜೆ ಬೇಕು.
ಮೇಡಮ್ ತಮಾಷೆ ಮಾಡಬೇಡಿ ಮೇಡಮ್, ಹೇಳಿ ಮೇಡಮ್ ಕರೆಕ್ಟಾಗಿ.
ಇಲ್ಲ ನಾಸಿರ್, ನೋ ಮೋರ್, ಇಲ್ಲ ಕಾರುಣ್ಯ. ಇವರಿಬ್ಬರನ್ನೂ ಎನ್ಕೌಂಟ್ರ್ ಮಾಡ್ತೀನಿ ನಾಸಿರ್ ನಾನು. ನನ್ನ ಜಾಬ್ ಹೋದ್ರೂ ಪರವಾಗಿಲ್ಲ, ಇವರಿಬ್ಬರು ಅಂತೂ ಬದುಕಬಾರ್ದು. ಮೇಡಮ್ ಅವರೇ, ಈ ಯಾಕೆ ಮೇಡಮ್ ಅವರೇ ಹಿಂಗೆಲ್ಲ ಅಂತ ಇದ್ದೀರಾ? ನೀವಿಬ್ಬರು ಈ ಭೂಮಿ ಮೇಲೆ ಬದುಕೋಕೆ ಲಾಯಕ್ಕಿಲ್ಲ, ಎನ್ಕೌಂಟ್ರ್ ಮಾಡ್ತಾ ಇದ್ದೀನಿ.
ಛೀ ಪಾಪಿಗಳ, ಎಂಥ ಕೆಲಸ ಮಾಡಿಬಿಟ್ರೆ? ಇನ್ನೂ ಬದುಕಿ ಬಾಳ್ಬೇಕಾಗಿದ್ದು ಮಗುನ ಇಕ್ಕೊಂಬಿಟ್ರಲ್ಲ. ಏನು ನೀವೇನು ಮನುಷ್ಯರ ಏನು ರಾಕ್ಷಸರ? ಥೂ, ನಿಮ್ಮಂಥವ್ರು ಬದುಕಲೇಬಾರ್ದು, ಸತ್ತೋಗ್ಬೇಕು.
ಸರ್, ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ ಸರ್, ಯಾವ ದೇವ್ರ ಮೇಲೆ ಬೇಕಾದ್ರೂ ಪ್ರಮಾಣ ಮಾಡ್ತೀನಿ, ನಾನೇನು ಮಾಡಿಲ್ಲ ಸರ್, ಈ ಜಯಮ್ಮನೆ ಸಾಯಿಸಿದ್ದು.
ಯಾ ದೇವ್ರ ಮೇಲೆ ಪ್ರಮಾಣ ಮಾಡಿ ಏನು ಪ್ರಯೋಜನ? ಹಾಂ, ಏನು ಪ್ರಯೋಜನ? ಮಾಡಿ ಮೇಡಮ್, ಸಾಯಲಿ ಮಾಡಿ ಮೇಡಮ್, ಇಂಥವ್ರು ಬದುಕಬಾರ್ದು.
ಮೇಡಮ್, ದೇವ್ರ ನನಗೂ ನಂದೇನು ತಪ್ಪಿಲ್ಲ ಮೇಡಮ್. ಮೇಡಮ್ ಅವರೇ, ಮೇಡಮ್ ಅವರೇ, ನನ್ನ ಸಾಯಿಸ್ಬೇಡಿ ಮೇಡಮ್ ಅವರೇ, ನಾನು ನನ್ನ ನಾನಿನ್ನ ಬದುಕಬೇಕು ಮೇಡಮ್ ಅವರೇ, ಏನು ಮಾಡಬೇಡಿ ಮೇಡಮ್ ಅವರೇ. ನಿನಗೆ ಇಷ್ಟು ವಯಸ್ಸಾಗಿ ಬದುಕಬೇಕಂತ ಆಸೆ ಇದ್ರೆ ಎಳೆಕಂದ್ರು ಅದಕ್ಕಿನ್ನ ಎಷ್ಟು ಆಸೆ ಇರಲ್ಲ? ಹಾಂ, ಅದನ್ನ ಸಾಯಿಸ್ತೀರಾ? ಬದುಕಿರ್ಬಾರ್ದು ಇಂಥವ್ರು. ನಾಸಿಕ್, ನನ್ನ ಜಾಬ್ ಏನಾದರೂ ಹೋದ್ರೆ ನೀವೇನು ಯೋಚನೆ ಮಾಡಬೇಡಿ ಆಯಿತಾ? ನನಗಿಂತಲೂ ಒಳ್ಳೆ ಒಬ್ಬ ಸಬ್ ಇನ್ಸ್ಪೆಕ್ಟರ್ ಬರ್ತಾರೆ.
ಮೇಡಮ್, ನಾನು ಕೆಲ್ಸಕ್ಕೆ ಸೇರಿದಾಗಿಂದ ನಿಮ್ಮ ಜೊತೆ ಬಿಟ್ಟರೆ ಬೇರೆ ಯಾರ ಜೊತೆನೂ ಕೆಲಸ ಎಲ್ಲ ಮಾಡಿಲ್ಲ ಮೇಡಮ್.
ಮೇಡಮ್, ನೀವು ಮಾಡಿರೋ ತಪ್ಪೇನೂ ಇಲ್ಲ ಅನಿಸುತ್ತೆ ಬಿಡಿ ಮೇಡಮ್. ನೀವೇನು ತಪ್ಪು ಮಾಡಿಲ್ಲ ಮೇಡಮ್.
ದಯವಿಟ್ಟು ಬೇಜಾರು ಮಾಡ್ಕೊಂಬಿಡಿ ನಾಸಿರವ್ರೆ. ಇವರಿಬ್ಬರನ್ನ ನಾನೇ ಎನ್ಕೌಂಟ್ರ್ ಮಾಡ್ತೀನಿ. ನನಗಂತೂ ಇವಾಗ ತುಂಬಾ ಒಂಥರ ಮನಸ್ಸೊಳಗೆ ಖುಷಿ ಆಗ್ತಾ ಇದೆ. ಇಂಥವ್ರು ಈ ಭೂಮಿ ಮೇಲೆ ಇರಬಾರ್ದು ನಾಸಿರ್. ಸರಿ ನಾಸಿರ್, ನನ್ನ ಮನೆ ಹತ್ರ ಹೋಗ್ಬೇಕು.
ಸರಿ ಮೇಡಮ್, ಆಯ್ತು ಮೇಡಮ್. ಛೇ, ಎಂಥ ಕೆಲಸ ಮಾಡಿಬಿಟ್ರು. ಹಾಂ, ಪಾಪ ಎಳೆ ಮಗು.
ಯಾವ ಆಸ್ಪತ್ರೆಗೆ ಹೋದ್ರು ಏನು? ಸೊ ಇದೊಂದು ಕಾಯಿಲೆ ಆಗೋಯ್ತು. ಯಾರನ್ನ ಆಸ್ಪತ್ರೆಗೆ ಹೋದ್ರೆ ಅವ್ರು ಬರೋವರೆಗೂ ತಿಳಿಯಲ್ಲ. ಅಯ್ಯೋ ಭಗವಂತ, ಅದಕ್ಕೆ ನಾಲ್ಕು ಅಕ್ಷರ ಕಲಿಬೇಕು ಅನ್ನೋದು. ಒಬ್ರು ಕಾಯ್ದಿರ ನಾವೇ ಹೋಗ್ಬೋದಲ್ಲ. ಮಗುಗೆ ಹೆಂಗದು ಏನೋ ಹೇಳೋರೇ ಇಲ್ಲ. ಅಕ್ಕ, ಯಾರನ್ನ ಬಂದ್ರೇನಕ್ಕ? ಇಲ್ಲ, ಯಾರು ಬರಿಲ್ಲ. ನಾನು ಅದೇ ದಾರಿನೇ ಕಾಯ್ತಾ ಇದ್ದೀನಿ, ಯಾರನ್ನ ಬರ್ತಾರೇನೋ ಅಂತ. ಈಗ ಚಿಕ್ಕೋನ್ ಬನ್ನು. ಲೇ ಲಪ್ಪ ಚಿಕ್ಕೋನೆ, ಬಾರ ಇಲ್ಲೇ. ಎಲ್ಲ ಮಗುವ ಕರ್ಕೊಂಬತ್ತವ್ರೆ ನಮ್ಮ ಮೇಲೆನಾ? ಲೇ ಚಿಕ್ಕೋನೆ, ಚಿಕ್ಕೋನೆ ಮವ, ಎಲ್ಲ ಮವ ಕಾರುಣ್ಯ?
ಸಾವಿತ್ರಿ, ಇಲ್ಲ ಚಾಪೆ ಏನೇನು ಆಯ್ತು?
ಲೇ ಆಸನ ಸಾಪೆ ಎಲ್ಲ ಮಗುವ ಹೆಂಗದೆ ಮಗುಕ?
ಸಾವಿತ್ರಿ, ಚಾಪೆ ಹಾಸ್ಬಿಟ್ಟು ದೀಪ ಎಣ್ಣೆ ಒಂದು ರೆಡಿ ಮಾಡಿ, ಅದ್ರ ಮೇಲೆ ಬಿಳಿ ಬಟ್ಟೆ ಹಾಕಿ.
ಲೇ ಏನು ಮಾತಾಡ್ತಾ ಇದೀಯಾ? ಬಿಳಿ ಬಟ್ಟೆ ಏನಕ್ಕೆ ಹಾಕೋದ? ದೀಪ ಏನಕ್ಕೆ ಅನ್ಸೋದು? ಹಾಂ, ಏನು ಮಾತಾಡ್ತಾ ಇದೀಯ ನೀನು? ಮವ, ಏನು ಮವ, ಏನಾಯ್ತು ಮವ? ಯಾಕೆ ಮವ? ಹಾಂ,
ಇಲ್ಲ ಸಾವಿತ್ರಿ, ಕಾರುಣ್ಯ ಸತ್ತೋಗೊಳೆ.
ಲೇ ಚಿಕ್ಕೋನೆ ಮಗು, ತಮಾಷೆ ಮಾಡಬೇಡ ಮವ. ಏನೇನೋ ಮಾತಾಡಬೇಡ ನೀನು. ಯಾಕೆ ಮವ ಏನೇನೋ ಮಾತಾಡ್ತಾ ಇದೀಯ? ಏನಾಯ್ತು ಮವ?
ಹ್ಞೂ, ಏನೇನೋ ಮಾತಾಡ್ತಾ ಇಲ್ಲ ನಾನು. ಹ್ಞೂ, ಏನೇನೋ ಮಾತಾಡ್ತಾ ಇಲ್ಲ. ನೀನು ಚಾಪೆ ಹಾಸೋಗು, ಹೋಗು.
ಲೇ ಚಿಕ್ಕೋನೆ, ಅದೇನಂತ ಕರೆಕ್ಟಾಗಿ ಹೇಳ. ಯಾವಾಗಲೂ ಹುಡುಗಾಟನೇ ಅಲ್ಲಪ್ಪ ನಿಂದು. ಆ
ಗುಂದಳಮ್ಮ, ಇಲ್ಲ ಗುಂದಳಮ್ಮ, ಕಾರುಣ್ಯ ಹೋಗ್ಬಿಟ್ಟೊಳೆ, ಡಾಕ್ಟ್ರು ಹೇಳಿದ್ರಂತೆ, ಎಲ್ಲ ಎತ್ಕೊಂಬತ್ತವ್ರೆ, ಏನು ಮಾಡೋಕ್ಕಾಗಲ್ಲ.
ಅಯ್ಯೋ ಮವ, ಯಾಕೆ ಮವ ಹಿಂಗೆಲ್ಲ ಹೇಳ್ತಾ ಇದೆಯಾ? ಅವಳು ನನ್ನ ಸೊಸೆ ಮಾಡ್ಕೋಬೇಕು ಅಂತ ಈಚೆ ಕೇಳ್ದಿದ್ರು ಮನ್ಸಾಗ ಎಷ್ಟು ಆಸೆ ಇಟ್ಕೊಂಡಿದ್ನಲ್ಲ ಮವ, ರಾಮನ್ ಮದುವೆ ಮಾಡಬೇಕು ಅಂತ. ಯಾಕೆ ಮವ ಹಿಂಗೆ ಹೇಳ್ತಾ ಇದೀಯಾ? ಸರಸ್ವತಿ ರಘು ಕೈಯೋ ಕಾಲ ಹಿಡಿದು ನನ್ನ ಸೊಸೆ ಮಾಡ್ಕೊಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ನಲ್ಲ ಮವ. ಏನು ಮವ ನೀನು, ಯಾಕೆ ಮವ ಏನೇನೋ ಮಾತಾಡ್ತಾ ಇದೀಯಾ?
ನಾನು ಏನು ಮಾಡಲಿ ಸಾವಿತ್ರಿ? ನಾನೇನು ದೇವ್ರ? ನಾನೇನು ದೇವ್ರ ಹೇಳು? ದೇವ್ರು ಕೊಟ್ಟಾಗ ಈಸ್ಕೊಬೇಕು, ಕಿತ್ಕೊಂಡಾಗ ಸುಮ್ಮನೆ ಇರಬೇಕು. ಏನು ಮಾಡೋಕ್ಕಾಗಲ್ಲ. ಹಾಳಾದು ನಮ್ಮ ನರಮನುಷ್ಯ ಜೀವನನೇ ಹಿಂಗೆ. ಕಳೆದಾಗ ಬರಬೇಕು, ಕುಗ್ದಾಗ ಹೋಗ್ಬೇಕು. ಏನು ಮಾಡೋದು ಸಾವಿತ್ರಿ, ಏನು ಮಾಡೋದು? ನಾನು ಮಾತ್ರ ಜಯಮ್ಮನ್ನು ರಾಜನ್ ಮಾತ್ರ ಸುಮ್ಮನೆ ಬಿಡಲ್ಲ. ಅವ್ರನ್ನ ಕೊಚ್ಚೆ ಕೊಚ್ಚಾಕ್ತೀನಿ ನಾನು ಇವತ್ತು. ಅವ್ರನ್ನಂತೂ ಸುಮ್ಮನೆ ಬಿಡಲ್ಲ ನಾನು.
ಸುಮ್ಮನೆ ಇರಪ್ಪ, ಯಾಕೋ ಏನೇನೋ ಮಾತಾಡ್ತೀಯ, ಸುಮ್ಮನೆ ಇರು. ಅಯ್ಯೋ ದೇವ್ರೇ, ಬಾಳೆ ಬದುಕಬೇಕಾಗಿದ್ದಂಥ ಮಗು ಜೀವನನೇ ಕಿತ್ಕೊಂಡ್ಬಿಟ್ಟಲ್ಲಪ್ಪ.
ಏನು ಪಾಪ ಮಾಡಿದ್ರಪ್ಪ ನಾವು, ಯಾಕಪ್ಪ ಇಂಥ ಶಿಕ್ಷೆ ಕೊಡ್ತೀಯ? ಚಿಕ್ಕೋನೆ, ನಿಮ್ಮ ಅಪ್ಪನೇ ತೋದ್ನು.
ನಮ್ಮಪ್ಪನ ನಮ್ಮಪ್ಪನ ನೋಡೋಕ್ಕೆ ಆಗ್ತಾ ಇಲ್ಲ, ಏನೇನೋ ಮಾತಾಡ್ತಾವನೆ.
ಲೇ ಚಿಕ್ಕೋನೆ, ಚಿಕ್ಕೋನೆ,
ಏನಪ್ಪ?
ಇದ್ಯಾಕೆ ಹಿಂಗೆ ಹೇಳ್ತಾ ಇರೋದು ಅತ್ತಿಗೆ? ಸಾವಿತ್ರಮ್ಮ, ಲೇ ಅಂಬುಜಿ, ಲೇ ಚಿಕ್ಕೋನೆ, ಹೋಗಿ ರುದ್ರನ ಬಿರಿನ ಕಾರ್ ಎತ್ಕೊಂಬಂತೇಳು. ಆ ಡಾಕ್ಟ್ರ್ ಏನೋ ಆಗಲ್ಲ ಅಂದ್ಬಿಟ್ರಪ್ಪ. ಹೋಗ್ಲಿ ಬೆಂಗ್ಳೂರು ಕನೆ ಹಾಕ್ಕೊಂಡು ಹೋಗೋಣ. ಬೆಂಗ್ಳೂರು ಕಲ್ದ್ರೆ ಎಲ್ಲಿಗೆ ಬೇಕು ಅಲ್ಲಿಗೆ ದೊಡ್ಡ ಆಸ್ಪತ್ರೆಗೆ ಕರ್ಕೊಂಡೋಗಿ ಮೇಲ್ ಮಾಡಿಸ್ಕೊಂಡು ಕರ್ಕೊಂಬರೋಣ. ಹೋಗು ಹೋಗಿ ಬಿರಿನ್ ಹೋಗ. ನೀವೆಲ್ಲ ಯಾಕೆ ಹಿಂಗೆ ಹೇಳ್ತಾ ಇದ್ದೀರಾ? ಹಾಂ, ಸರೋಜಮ್ಮನ ಮೇಲಿಲ್ಲ ಹಂಗೆ ಅದೇನೋ? ಓ ಅಯ್ಯಯ್ಯೋ, ಅಳ್ತಾ ಇರೋದು ನೋಡಿ ಇವ್ರು.
ಸ್ವಾಮಿ ಸ್ವಾಮಿ, ಯಾಕ ಹಿಂಗೆಲ್ಲ ಮಾತಾಡ್ತಾ ಇದೀಯಾ? ಸಮಾಧಾನ ಮಾಡ್ಕೋ.
ಸಮಾಧಾನನ ಏನಾಗದಂತ ಸಮಾಧಾನ ಮಾಡ್ಕೊಬೇಕು ನಾನು. ಹಾಂ, ಏನಾಗದಂತ ಸಮಾಧಾನ ಮಾಡ್ಕೊಬೇಕು. ಆ ಮಗುಗೆ ಹುಷಾರಿಲ್ಲ, ಇನ್ನು ನನ್ನ ಮಗು ನೋವು ತಿಂತದೆ. ಹ್ಞೂ.
ಶಿವಪ್ಪ ಶಿವಪ್ಪ, ನನ್ನ ಮಾತು ಕೇಳಪ್ಪ. ನಿಂಗೆ ಮೊದಲೇ ಹೃದಯ ಆಪ್ರೇಷನ್ ಆಗದೆ, ನೀನು ಜಾಸ್ತಿ ಇದು ಮಾಡ್ಕೊಳಕ್ ಹೋಗ್ಬೇಡಪ್ಪ. ಮುನ್ಸ್ಕ ನನ್ನ ಮಾತು ಕೇಳಪ್ಪ. ಮುನ್ಸ್ ನನ್ನ ಮೇಲೆ ಹುಟ್ಟು ಸಾವು ಸಹಜ ಅಲ್ಲೇನಪ್ಪ?
ಅಯ್ಯೋ ಅತ್ತಿಗೆ ಸರೋಯ್ತು. ಲೇ ಕುತ್ಕೊಂಡೆ ಇದೆಯಲ್ಲೋ, ಹೋಗ ರುದ್ರನ್ ಕರ್ಕೊಂಬ ಹೋಗ.
ಅಪ್ಪ.
ಓ ಬಂದ, ಇವನು ಹೇಳದ್ ಮಾತು ಕೇಳಲ್ಲ ಚಿಕ್ಕೋನು. ಕಾರ್ ಎತ್ಕೊಂಬ ಹೋಗಪ್ಪ, ಹೋಗಪ್ಪ, ಓಡು ಓಡು ಬಿರಿ ನೋಡು. ಅದೆಷ್ಟು ಚೆನ್ನಾಗಿ ಖರ್ಚಾಗ್ಲಿ ಹೋಗು, ಆ ಮಗುಗೆ ಮೇಲ್ ಮಾಡಿಸ್ತ್ರೆ ಆಯ್ತು. ಹೋಗು ಕಾರ್ ಎತ್ಕೊಂಬೋಗುವ. ಹೇಳದ್ ಮಾತು ಕೇಳ್ಬೇಕು ರುದ್ರ, ನೀನು ಸುಮ್ಮನೆ ನಿಂತ್ಕೊಂಡಿದ್ರೆ ಆಗಲ್ಲ. ನೋಡ್ದ ಇವನು.
ಮವ ಮವ, ಸಮಾಧಾನ ಮಾಡ್ಕೊ ಮವ. ಮವ, ಯಾಕೆ ಮವ?
ಏನಮ್ಮ ಏನು ಸರೋಜಮ್ಮನ್ಗೆ ಹಂಗೆ ಅದ ಅದಕ್ಕೆ ಹೇಳ್ತಾ ಇದ್ದೀರಾ? ಎಲ್ಲ ಮೇಲಾಗ್ತದೆ, ನಾನಿದ್ದೀನಿ, ನೀವೇನು ಬೇಜಾರು ಮಾಡ್ಕೊಂಬಿಡ್ರಿ ಆಯಿತಾ? ಇವಾಗ ಕಾರುಣ್ಯಕ್ಕೆ ಹುಷಾರಿಲ್ಲ, ಸರಸ್ವತಮ್ಮನಲ್ಲಿ ಗೊಳೋ ಅಂತವಳೆ. ಸರಸ್ವತಮ್ಮನ ಅಳೋದು ನನ್ನ ಕೈಲಿ ನೋಡೋಕ್ಕಾಗಲ್ಲ, ನಂಗಿರೋದು ಒಂದು ಮಗು, ಅಷ್ಟು ಚೆನ್ನಾಗಿರ್ಬೇಕು. ಕಾರುಣ್ಯಕ್ಕೆ ಮೇಲ್ ಮಾಡಿಸಿ ಸರೋಜಮ್ಮನ ಆಸ್ಪತ್ರೆಗೆ ಕರ್ಕೊಂಡೋಗೋ ಜವಾಬ್ದಾರಿ ನಂದು ಆಯಿತಾ?
ಅಪ್ಪ ಸಮಾಧಾನ ಮಾಡ್ಕಪ್ಪ.
ಏನು ಸಮಾಧಾನನೋ ಏನೋ ಏನು ಕತೆನೋ ನೀವೇನು ಹೇಳ್ತಾ ಇದ್ರೆ ನಂಗೆ ಅರ್ಥ ಆಗ್ತಾ ಇಲ್ಲ. ನಾನು ಒಳಗೋಗಿ ದುಡ್ಡು ಎತ್ಕೊಂಬರ್ತೀನಿ, ಅಷ್ಟರೊಳಗಡೆ ನೀನು ಕಾರ್ ತಗೊಂಬಂದು ಮನೆ ಮುಂದೆ ನಿಲ್ಸಿರ್ಬೇಕು.
ಅಪ್ಪ ಅಪ್ಪ ಸಮಾಧಾನ ಮಾಡ್ಕಪ್ಪ, ಯಾಕಪ್ಪ ಹಿಂಗೆಲ್ಲ ಮಾತಾಡ್ತಾ ಇದೀಯಾ?
ಏಯ್, ಅವನು ಯಾರೋ ಡಾಕ್ಟ್ರು ಬದುಕಿಲ್ಲ ಮಗು ಹೋಗ್ಬಿಟ್ಟದೆ ಅಂತ ಹೇಳ್ಬಿಟ್ರೆ ಅವ್ನು ಹೇಳ್ದಕ್ಕೆಲ್ಲ ನಾನು ನಂಬಕತ್ತದೇನಾ? ನಂಬಕತ್ತದಾ?
ಡಾಕ್ಟ್ರ್ ಹೇಳಿರೋದೇ ನಿಜನಪ್ಪ. ಅಪ್ಪ ನೀನು ಸಮಾಧಾನ ಮಾಡ್ಕಪ್ಪ, ನೀನು ಹಿಂಗೆಲ್ಲ ಆಡಬೇಡ, ನಮಗೆ ದಿಗ್ಲಾತದಪ್ಪ ದಿಗ್ಲಾತದಪ್ಪ, ನೀನು ಹಿಂಗೆಲ್ಲ ಆಡಬೇಡ.
ನಾನು ಹೋಗಿ ಕಾಸು ಎತ್ಕೊಂಬರ್ತೀನಿ, ನೀನು ಹೋಗಿ ಫಸ್ಟು ಕಾರ್ ಎತ್ಕೊಂಬ, ಮಗುನ ಆಸ್ಪತ್ರೆಗೆ ಕರ್ಕೊಂಡೋಗ್ಬೇಕು.
ಅದಕ್ಕೆ ಏನೇನೋ ಮಾಡೋತ್ತಿಗೆ ಅಪ್ಪನಿಗೆ ಮುಂಚೆನೇ ಹಾರ್ಟ್ ಆಪ್ರೇಷನ್ ಆಗುತ್ತೆ, ಏನೇನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟತ್ತವ. ಚಿಕ್ಕಣ್ಣ, ಏ ನನಗೇನು ತಿಳಿದು ಹೋಗ, ನನಗೇನು ತಿಳಿದು.
ಮಾವನ್ ಮುಂಚೆನೆ ಸರಸ್ವತಿ ಅಂದರೆ ಪ್ರಾಣ ಬಿಡ್ತಾನೆ. ಇವಾಗ ಹಿಂಗೆ ಆಗೋದಂದ್ರೆ ಮಾವನ್ ಇನ್ನೇನು ಮಾಡ್ತಾನೆ ಹೇಳು? ದಿಕ್ಕು ತೋರ್ದಂಗೆ ಆಗೋಗದೆ.
ಏನನ ಮಾಡಿ ಸಮಾಧಾನ ಮಾಡ್ಬೇಕಷ್ಟೇ ಮಾವನ್ನ. ನೀನೇ ಏನನ ಮಾಡಿ ಸಮಾಧಾನ ಮಾಡು ರುದ್ರ. ತಿರ್ಗಿ ಏನೋ ಹೆಚ್ಚು ಕಮ್ಮಿ ಆಗ್ಬಿಟ್ಟಾತು.
ಓದೇನೋ?
ಹ್ಞೂ ಅಪ್ಪ, ಓದ್ತಾ ಇದ್ದೀನಪ್ಪ. ಅಪ್ಪ ಅಪ್ಪ, ನನ್ನ ಮಾತು ಕೇಳಪ್ಪ, ನನ್ನ ಮಾತು ಕೇಳು. ಕೂತ್ಕಪ್ಪ, ಕೂತ್ಕ ನೀನು ಇಲ್ಲೇ ಸಮಾಧಾನ ಮಾಡ್ಕೊ ಅಪ್ಪ. ಒಂದ್ರ ಔಷಧ ಕೂತ್ಕ ನೀನು, ಕೂತ್ಕೊ ಒಂದ್ರ ಔಷಧತ್ತು. ಹ್ಞೂ, ಒಂದ್ರ ಅಷ್ಟೊತ್ತು ಕೂತ್ಕ, ಸಮಾಧಾನ ಮಾಡ್ಕೊ. ಹೋಗೋಣ, ಕರ್ಕೊಂಡು ಹೋಗೋಣ.
ಇಲ್ಲಪ್ಪ, ನನ್ನ ಮಗು ಅಲ್ಲಿ ಗೋಳಾಡ್ತಾ ಇದೆ. ಹ್ಞೂ, ನಾನು ನೋಡ್ಲಾರಪ್ಪ ನನ್ನ ಮಗು ಗೋಳಾಡೋದನ್ನ ನಾನು ನೋಡ್ಲಾರೆ. ನನ್ನ ಮಗು ಚೆನ್ನಾಗಿರ್ಬೇಕು, ನನ್ನ ಮಗು ಚೆನ್ನಾಗಿರ್ಬೇಕು ಅಂತ ಎಷ್ಟೆಲ್ಲ ಮಾಡಿದ್ದೀನಿ. ಇದೊಂದು ಕೆಲಸ ಮಾಡ್ಲಾರ ನಾನು? ನನ್ನ ಮಗು ಚೆನ್ನಾಗಿರ್ಬೇಕಪ್ಪ, ಎಲ್ಲರಂಗಲ್ಲ ನನ್ನ ಮಗು. ಅದು ಅಮಾಯಕಳು ಅವಳು. ಹ್ಞೂ, ಮಾತು ಬರಲ್ಲ, ಏನೂ ತಿಳಿಯಲ್ಲ. ಅವಳಿಗೆ ಅವಳಿಗೆ ಮೋಸ ಮಾಡಲ್ಲ ನಾನು, ಅವಳನ್ನ ಚೆನ್ನಾಗಿರ್ಬೇಕು.
ನಂಗೂ ತಿಳಿದಪ್ಪ, ಸಸ್ಪತಕ್ಕನ್ ಚೆನ್ನಾಗಿರ್ಬೇಕು. ನೀನು ರೋಷ್ಟು ಸಮಾಧಾನ ಮಾಡ್ಕಪ್ಪ.
ಮುಂದುವರಿಯುವುದು.